ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ತರಕಾರಿ ಚಟ್ನಿ ಭಾಳ ಚಂದ ಮಾಡ್ತಾರೆ, ಭಾಳ ನಮೂನಿ ಮಾಡ್ತಾರೆ. ಹೀರಿಕಾಯಿ ಚಟ್ನಿ ಮಾಡ್ತಾರೆ, ಬೆಂಡೆಕಾಯಿ ಚಟ್ನಿ ಮಾಡ್ತಾರೆ, ಹಾಗಲಕಾಯಿ ಚಟ್ನಿ ಮಾಡ್ತಾರೆ, ಆಮೇಲೆ ಬದನೆಕಾಯಿ ಚಟ್ನಿ ಮಾಡ್ತಾರೆ. ಹಂಗೆ ತರಕಾರಿ ಚಟ್ನಿ ಒಳಗೆ ಇವತ್ತು ಒಂದು ವಿಶೇಷವಾದ ಚಟ್ನಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ಚಟ್ನಿ ಒಂದು ಸಲ ತಿಂದ್ರೆ ನೀವು ಪ್ರತಿ ಸಲ ಕೇಳ್ತೀರಿ. ಇದು ಆಯುರ್ವೇದಿಕ್ ಅಂಶಗಳನ್ನು ಹೊಂದಿದಂಥ ಚಟ್ನಿ ಐತಿ. ನಮ್ಮ ಆರೋಗ್ಯಕ್ಕೆ ಭಾಳ ಉಪಯುಕ್ತ ಆಗುವಂಥ ಚಟ್ನಿ ರೆಸಿಪಿ ಐತ್ರಿ. ಈ ಚಟ್ನಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಈಗ ನಾವು ಒಂದು ಕಡಾಯಿ ಇಟ್ಕೊಂಡೆ ಕಡಾಯದೊಳಗೆ ಒಂದು ಸಣ್ಣ ಚಮಚೆ ಎಣ್ಣೆ ಹಾಕಕತ್ತೀವ್ರಿ. ಸ್ವಲ್ಪ ಎಣ್ಣೆ ಹಾಕಿಬಿಡೋದ್ರಿ. ಇದಕ್ಕೆ ಬೆಂಡೆಕಾಯಿ ಬೇಕ್ರಿ. ಬೆಂಡೆಕಾಯಿ ಸಣ್ಣ ಕಟ್ ಮಾಡಿ ನಾವು ಹಿಂಗೆ ಚಲೋದಂಗೆ ಕಣ್ಣು ಬೀಳುವಂಗೆ ಹುರ್ಕೊಂಬಿಡೋದು ನೋಡ್ರಿ. ಹಿಂಗೆ ಸಮಾಧಾನಲೇ ಕಣ್ಣು ಬೀಳೋ ತನಕ ಹುರಿದ್ರೆ ಅದ್ರದ್ದು ಜಿಗಿ ಎಲ್ಲ ಹೋಗತ್ರಿ. ಇದಕ್ಕೆ ನಾವು ಒಂದು 10-12 ಬೆಂಡೆಕಾಯಿ, ಎಳಿ ಬೆಂಡೆಕಾಯಿ ತೊಗೊಂಡಿವ್ರಿ. ಹಿಂಗೆ ಎಳಿ ಬೆಂಡೆಕಾಯಿ ತೊಗೊಂಡ ಚಲೋದಂಗೆ ಹುರ್ಕೊಂಬಿಡೋದ್ರಿ ನೋಡ್ರಿ. ಹುರಿದ ಆಮೇಲೆ ಒಂದು 2ರಿಂದ 3 ನಿಮಿಷ ಲಿಡ್ ಮುಚ್ಚಿಟ್ಟು ಬಿಡೋದು. 3 ನಿಮಿಷ ಆಗೈತಿ, ಲಿಡ್ ತೆಗೆದೀವಿ ನೋಡ್ರಿ. ಎಣ್ಣೆ ಎಲ್ಲ ಬೆಂಡೆಕಾಯಿ ಹೀರ್ಕೊಂಡೈತ್ರಿ ಅದು. ಈಗ ಮೆತ್ತಗಾಗೈತ್ರಿ ಅದು. ಇಷ್ಟು ಆದ ನಂತರ ಅದಕ್ಕೆ ಒಂದು 7-8 ಬೆಳ್ಳುಳ್ಳಿ ಎಸಳ, ಒಂದು 3-4 ಕರಿಬೇವು ಸೊಪ್ಪು ಎಲೆ, ಆಮೇಲೆ ಒಂದು 3-4 ಹಸಿ ಮೆಣಸಿನ್ಕಾಯಿ ಇಷ್ಟು ಹಾಕಿಬಿಡೋದ್ರಿ. ಹಸಿ ಮೆಣಸಿನ್ಕಾಯಿ ಅವು ಸ್ವಲ್ಪ ಬೆಳ್ಳಗೆ ಅಲ್ಲಲ್ಲೇ ಬಿಳಿ ಚಿಕ್ಕಿ ಬರೋ ತನಕ ಅವನು ಹುರ್ಕೊಂಬಿಡೋದ್ರಿ. ಹಿಂಗೆ ಎಲ್ಲ ಕೂಡಿ ಹುರಿತಂದ್ರೆ ಅದ್ರದ ಘಮ ಭಾಳ ಚಲೋ ಬರ್ತೈತ್ರಿ, ಫ್ಲೇವರ ಭಾಳ ಚಲೋ ಬರ್ತೈತಿ. ಈಗ ಅದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಜೀರಿಗೆ ಸೇರ್ಸಾಕತ್ತೀವಿ ನೋಡ್ರಿ. ಜೀರಿಗೆ ಹಂಗೆ ಈಗ ನಾವೇನು ಎಣ್ಣೆ ಹಾಕಿದೇವಲ್ಲ ಅದ್ರೊಳಗನ ಎಲ್ಲ ಹುರ್ಕೊಂಬಿಡೋದ್ರಿ ಅದನ್ನು. ಅದಕ್ಕೆ ಎಕ್ಸ್ಟ್ರಾ ಆಗಿ ಏನೂ ಮಾಡಬೇಕಾಗಿಲ್ಲ. ಬರೀ 10 ನಿಮಿಷದೊಳಗೆ ಈ ಚಟ್ನಿ ರೆಡಿ ಆಕೈತ್ರಿ. ಮತ್ತು ಲಿಡ್ ಮುಚ್ಚಿ ಇಟ್ಟು ಬಿಡೋದ್ರಿ. ಲಿಡ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಇಟ್ಟು ಒಂದು ಖಾರು ಕಲ್ಲು ತೊಗೊಂಡ ಖಾರು ಕಲ್ಲದಾಗ ಚಲೋದಂಗೆ ಇದನ್ನು ಅರಿಯೋದೈತ್ರಿ. ಹಿಂಗೆ ಕಲ್ಲಿನೊಳಗೆ ಅರ್ದಂಥ ಚಟ್ನಿ ಏನೈತಲ್ಲ ಅದು ತಿಂದು ನೋಡ್ಬೇಕ್ರಿ. ಅದ್ರದ್ದು ರುಚಿ ಎಷ್ಟು ಚಂದ ಇರ್ತೈತಲ್ಲ, ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಅದು ಹೇಳಿದ್ರೆ ಆಗಂಗಿಲ್ಲ ರೀ, ತಿಂದು ಅನುಭವಿಸಿ ನೋಡ್ಬೇಕ್ರಿ. ಈಗ ಸಣ್ಣಂಗೆ ಜಜ್ಜಿ ಅದನ್ನು ಅಲ್ಲಲ್ಲೇ ತಿರಿಸಿ ಬಿಡೋದ್ರಿ ಅದನ್ನು.
ಈ ಬೆಂಡೆಕಾಯಿ ಚಟ್ನಿ ಐತಲ್ಲ, ಹೊಟ್ಟೆ ನೋವಿಗೆ ಭಾಳ ಉಪಯುಕ್ತ ರೀ. ಈಗ ಬೇಸಿಗೆ ಕಾಲ, ಬೇಸಿಗೆ ಕಾಲದೊಳಗೆ ತಂಪು ನೀರು ಅದನ್ನ ಇದನ್ನ ನೀರು ಕುಡ್ದ ಸ್ವಲ್ಪ ಹೊಟ್ಟೆ ನೋಸ್ತೈತಿ ಹಂಗೆ ಹಿಂಗೆ ಅಂತಿರ್ತಾರೆ. ಅವಾಗ ಊಟದ ಜೊತೆ ಹಿಂಗೆ ನೀವು ಬೆಂಡೆಕಾಯಿ ಚಟ್ನಿ ಮಾಡಿ ತಿಂದ್ರಂದ್ರೆ ಹೊಟ್ಟೆ ನೋವೆಲ್ಲ ಮಾಯ ಆಗಿಬಿಡ್ತೈತೆ ರೀ. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರ್ಸಾಕತ್ತೀವಿ ನೋಡ್ರಿ. ಕೊತ್ತಂಬರಿ ಸೊಪ್ಪು ಸೇರಿಸಿ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಾಕತ್ತೀವಿ ರೀ. ಇಷ್ಟ. ಭಾಳ ಪದಾರ್ಥ, ಭಾಳ ಇಂಗ್ರೀಡಿಯೆಂಟ್ಸ ಏನೂ ಬೇಕಾಗಿಲ್ಲ ರೀ. ಸಿಂಪಲ್ಲಾಗಿ ಕೇವಲ 10 ನಿಮಿಷದೊಳಗೆ ಮಾಡುವಂಥ ಚಟ್ನಿ ಐತ್ರಿ ಇದು. ಆ ಕಡೆ ಊಟ ಕುಂಡ್ರಾತಾರಪ್ಪ ಅಂತಂದ್ರೆ ಈ ಕಡೆ ನಾವು ಚಟ್ನಿ ಮಾಡಿಬಿಡ್ಬೋದು. ಅಷ್ಟು ರುಚಿಕಟ್ಟಾಗಿರ್ತೈತಿ ಈ ಚಟ್ನಿ. ಸ್ವಲ್ಪ ಅದ್ರೊಳಗೆ ಹಸಿ ಖಾರ ನೀವು ಬೇಕಾದ್ರೆ ಆ್ಯಡ್ ಮಾಡ್ಕೋರಿ, ಇಲ್ಲಾಂದ್ರೆ ಎಣ್ಣೆ ಆ್ಯಡ್ ಮಾಡ್ಕೋರಿ, ಇಲ್ಲಾಂದ್ರೆ ತುಪ್ಪ ಆ್ಯಡ್ ಮಾಡ್ಕೋರಿ. ರೊಟ್ಟಿ, ಚಪಾತಿ, ದೋಸೆ ಯಾವ್ದ್ರ ಜೋಡಿನೂ ನೀವು ಇದನ್ನು ಸವಿಬಹುದು. ಇಷ್ಟು ರುಚಿ ನೀವು ಯಾವ ಚಟ್ನಿ ಒಳಗೂ ನೋಡಂಗಿಲ್ಲ. ಯಾಕಂದ್ರೆ ಈ ಚಟ್ನಿ ಅಷ್ಟು ರುಚಿಕಟ್ಟಾಗಿರ್ತೈತಿ. ಈಗ ನೋಡ್ರಿ, ಕಾರುಕಲ್ ಒಳಗೆ ನೀವು ನೋಡತ್ತೀರಿ, ಚಟ್ನಿ ರೆಡಿ ಆಗೈತ್ರಿ. ಇಷ್ಟ ರೀ, ಭಾಳ ಏನೂ ಇಲ್ಲ. ಭಾಳ ಸಿಂಪಲ್ಲಾಗಿ 10 ನಿಮಿಷದೊಳಗೆ ಈ ಚಟ್ನಿ ಮಾಡ್ಕೊಂಬಿಡ್ಬೋದು ರೀ. ಈ ಥರದ್ದು ಘಮ ಇಷ್ಟು ಚಂದ ಬರಾಕತ್ತೈತಿ, ಯಾವಾಗ ತಿನ್ಬೇಕು ಹಂಗೆ ಅನ್ಸಾಕತ್ತೈತಿ ರೀ. ನಾವು ಈಗ ವಾಯ್ಸ್ ಓವರ್ ಕೊಡ್ಬೇಕಾದ್ರನ ಬಾಯಾಗ ನೀರು ಬರಾಕತ್ತಿದ್ವು, ಅಷ್ಟು ಚಂದ ಚಟ್ನಿ. ಚಟ್ನಿ ರೆಡಿ ಆಗೈತಿ. ಈಗ ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೇವಿ. ಇದನ್ನು ರೊಟ್ಟಿ ಜೊತೆ, ಚಪಾತಿ ಜೊತೆ ಟೇಸ್ಟ್ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಬೆಂಡೆಕಾಯಿ ಚಟ್ನಿ ಮಾಡೋದು ಮರಿಬೇಡ್ರಿ. ಮತ್ತು ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿ ಗಂಟೆ ಹೊಡ್ಯಾನಲ್ದ ಯಾರು ವಿಡಿಯೋ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಮತ್ತು ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.